टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇತ್ತ ಬೆಳಗಾವಿ ನಗರದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಸೊ ಹಾಗಾಗಿ ವರುಣಾರ್ಭಟಕ್ಕೆ ತುಂಬಿ ಹರಿತಾ ಇದೆ ಬಳ್ಳಾರಿ ನಾಲಾ. ಈ ನಾಲಾ ನೀರಿನಿಂದ ಹೊಳೆಯಂತಾಗ್ಬಿಟ್ಟಿದೆ ಭತ್ತದ ಗದ್ದೆಗಳೆಲ್ಲವೂ ಕೂಡ. ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿರುವಂತಹ ಭತ್ತ ಜೊತೆಗೆ ಕಬ್ಬು ಬೆಳೆಗಳು ಜಲಾವೃತವಾಗಿಬಿಟ್ಟಿವೆ. ವಡಗಾಂವ್, ಎಳ್ಳೂರ, ಶಹಾಪುರದಲ್ಲಿ ಜಲಕಂಟಕ ಎದುರಾಗಿದೆ. ಸಾಲ ಸೋಲ ಮಾಡಿ ಬೆಳೆದಿದ್ದಂತಹ ಅನ್ನದಾತರು ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ. ಸ್ಥಳದಲ್ಲಿ ಏನು ಪ್ರತಿನಿಧಿ ಸಹದೇವ್ ಮಾನ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಸಹದೇವ್, ಹೇಗಿದೆ ಈಗ ಬೆಳಗಾವಿಯಲ್ಲಿ ಮಳೆಯ ಅಬ್ಬರ, ಇದರಿಂದಾಗಿ ಆಗ್ತಾ ಇರುವಂತಹ ತೊಂದರೆಗಳು? ಅದರಲ್ಲೂ ಕೂಡ ಈಗ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ, ಪಾಪ ಭತ್ತ, ಕಬ್ಬು ಇದೆಲ್ಲವೂ ಕೂಡ ಬೆಳೆ ಹಾನಿಯಾಗಿದೆ. ಸದ್ಯಕ್ಕೆ ಏನು ಹೇಳ್ತಾರೆ ರೈತರು, ಹೇಗಿದೆ ಅಲ್ಲಿನ ಪರಿಸ್ಥಿತಿ ಈಗ ಸಹದೇವ್?
ಹೌದು ರೆಹಮಾನ್, ಏನು ಬೆಳಗಾವಿಯಲ್ಲಿ ಇವತ್ತು ಮಳೆರಾಯ ಸ್ವಲ್ಪ ಕೊಂಚ ಬಿಡುವು ಕೊಟ್ಟಿರುವಂತದ್ದು, ಆದ್ರೆ ಆ ಮಳೆಯ ಎಫೆಕ್ಟ್ ಮಾತ್ರ ಮುಂದುವರೆದಿರುವಂತದ್ದು. ಬಹುಮುಖ್ಯವಾಗಿ ಬೆಳಗಾವಿ ಹೊರವಲಯದಲ್ಲಿ ಆ ಬಳ್ಳಾರಿ ನಾಲಾ ಇದೀಗ ಸಾಕಷ್ಟು ರೈತರಿಗೆ ಸಂಕಷ್ಟವನ್ನ ತಂದೊಡ್ತಾ ಇರುವಂತದ್ದು. ನಾನೀಗ ಬೆಳಗಾವಿಯ ಎಳ್ಳೂರು ಮಾರ್ಗದಲ್ಲಿ ಇದ್ದೇನೆ. ಇಲ್ಲಿ ಏನ್ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ, ಇದು ಯಾವುದು ಕೂಡ ಯಾವುದೋ ಒಂದು ನದಿ ದೃಶ್ಯ ಅಲ್ಲ, ಬದಲಿಗೆ ಬಳ್ಳಾರಿ ನಾಲಾದ ದೃಶ್ಯ. ಇದೇನು ಈಗೇನು ನೀರ್ ನಿಂತಿದೆ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಭತ್ತದ ಗದ್ದೆಗಳೆಲ್ಲವೂ ಕೂಡ ಈಗ ಮುಳುಗಡೆ ಆಗಿರುವಂತದ್ದು. ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ರೀತಿಯಾದಂತಹ ಪರಿಸ್ಥಿತಿಯನ್ನ ಈ ಭಾಗದ ರೈತರು ಎದುರಿಸ್ತಾ ಇರುವಂತದ್ದು. ಸಾಕಷ್ಟು ಬಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡ್ರು ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗ್ತಾ ಇಲ್ಲ. ಹೀಗಾಗಿ ಸುಮಾರು 1,000ಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಏನು ಭತ್ತವನ್ನ ಬೆಳೆಯಲಾಗಿತ್ತು, ಅದೆಲ್ಲವೂ ಕೂಡ ಈಗ ಕಂಪ್ಲೀಟ್ ಆಗಿ ಜಲಾವೃತವಾಗಿ ಬೆಳೆಯನ್ನ ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಈಗ ಈ ಭಾಗದ ರೈತರಿರುವಂತದ್ದು. ಬಹುಮುಖ್ಯವಾಗಿ ಇಲ್ಲಿ ಏನು ಈ ಎಳ್ಳೂರಾಗಿರ್ಬೋದು, ವಡಗಾಂವ್, ಶಾಪೂರ್ ಈ ಭಾಗದಲ್ಲಿ ಅತಿ ಹೆಚ್ಚು ಹಾನಿಯನ್ನ ಈಗ ಕಾಣಬಹುದಾಗಿದೆ. ಬಹುತೇಕ ಇಲ್ಲಿ ಅಧಿಕಾರಿಗಳ ಎಡವಟ್ಟು ಕೂಡ ಮುಖ್ಯವಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಈ ಬಳ್ಳಾರಿ ನಾಲಾ ಏನಿದೆ, ನಾಲಾ ಹರಿದು ಹೋಗಕ್ಕೆ ಸರಿಯಾದಂತಹ ಸೂಕ್ತವಾದಂತಹ ವ್ಯವಸ್ಥೆಯನ್ನ ಮಾಡಿಲ್ಲ. ಹೀಗಾಗಿ ಈ ರೀತಿಯಾದಂತಹ ಸಂಕಷ್ಟಕ್ಕೆ ಈಗ ರೈತರು ಸಿಗ್ತಾ ಇರುವಂತದ್ದು. ನಮ್ ಜೊತೆಗೆ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ. ಸರ್, ಪ್ರತಿ ವರ್ಷ ನೀರ್ ಬಂದ್ರೆ ಇದೇ ರೀತಿ ಪರಿಸ್ಥಿತಿ ಇರುತ್ತೆ.
ಹೌದು ಸರ್, ಪ್ರತಿ ವರ್ಷ ಮಳೆ ಶುರು ಆದ ಕೂಡಲೇ ಪ್ರತಿ ವರ್ಷ ಇಲ್ಲಿ ನೀರು ನಿಲ್ತೈತಿ. ಅದು ಇಲ್ಲಿ ಹತ್ರದಲ್ಲಿ ಬಳ್ಳಾರಿ ನಾಲ ಇದೆ, ಅದು ಸ್ವಲ್ಪ ಕ್ಲೀನ್ ಮಾಡಿ ನೀರು ಹರಿಯೋದೊಳಗೆ ಕೊಟ್ಟರೆ ಮತ್ತೇನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಪ್ರತಿ ವರ್ಷ ಹಿಂಗೆ ಸರ್, ನಾವು ಒಂದು 10 ವರ್ಷದಿಂದ ಇಲ್ಲಿದ್ದೇವೆ. ಪ್ರತಿ ವರ್ಷವೂ ಮಳೆ ಬಂದಾಗ ಇದೇ ರೀತಿ. ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಬಂದು ನೋಡಿ ಮುಂದೆ ಶಾಶ್ವತವಾಗಿ ಏನಾದ್ರು ಪರಿಹಾರ ಮಾಡಿಕೊಟ್ರೆ ನಮ್ಗೆ ಒಳ್ಳೆಯದು ಅಂತ ನಾವು ಬಯಸ್ತೀವಿ.
ಸೊ ಇದಿಷ್ಟು ರೆಹಮಾನ್, ಸದ್ಯ ಈಗ ಬೆಳಗಾವಿಯಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಇದರಿಂದ ಅಲ್ಲಲ್ಲಿ ಅನಾಹುತಗಳು ಕೂಡ ಆಗ್ತಾ ಇರುವಂತದ್ದು Rahman.
Okay, thank you Sahadev.